Hi my YouTube families, good morning, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತು December 25 Monday. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. 2-3 ಡೇಸ್ ಆಯಿತು ನಾನು ವ್ಲಾಗ್ನ ಮಾಡಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇವಾಗ ಟೈಮು 8:30. ನನ್ನ ಮಗನಿಗೆ ಒಂದು ಬ್ರಷ್ಗೆ ಒಂದು ಸ್ವಲ್ಪ ಕೋಲ್ಗೇಟ್ ಹಾಕಿ ಕೊಟ್ಟಿದ್ದೆ ಬ್ರಷ್ ಮಾಡು ಅಂತ. ಸೊ ಇವಾಗ ಅವನು ಕೂಡ ಬ್ರಷ್ ಮಾಡ್ತಾ ಇದ್ದಾನೆ. ಹಾಗೆಯೇ ಸ್ವಲ್ಪ ಹಾಸಿಗೆ ಮತ್ತು ಮನೀಶ್ದು ಬ್ಯಾಗು ಎಲ್ಲ ನೈಟೇ ನೆನೆ ಹಾಕಿದ್ದೆ. ಒಂದು ಲಂಚ್ ಬ್ಯಾಗು, ಸ್ಕೂಲ್ ಬ್ಯಾಗು ಎಲ್ಲ ಇತ್ತು ಅಂತ ಹೇಳಿ. ಸೊ ಅದನ್ನೆಲ್ಲ ವಾಶ್ ಮಾಡಬೇಕು. ನಿನ್ನೆನೇ ಫುಲ್ಲು ಬಟ್ಟೆಗಳೆಲ್ಲ ತುಂಬ ಬಟ್ಟೆಗಳಿದ್ದು, ಅದನ್ನೆಲ್ಲ ವಾಶ್ಗೆ ಹಾಕಿ ಎಲ್ಲ ಒಣಗಾಕಿದ್ದೀನಿ. ವೆದರ್ ಅಂತೂ ಫುಲ್ಲು ಚಳಿ ಚಳಿ ಚಳಿ, ಬಾ ಸಿಕ್ಕಾಬಟ್ಟೆ ಥಂಡಿ ಐತೆ. ಇಲ್ಲಿ ನೋಡ್ಬೋದು, ಆವಾಗಲೇ ಫುಲ್ಲು ಮಂಜು ಮಂಜು ಜಾಸ್ತಿ ಇತ್ತು. ಇವಾಗ ಸ್ವಲ್ಪ ಬಿಸಿಲು ಬರ್ತೈತೆ ಅಲ್ವಾ, ಸೊ ಹಂಗಾಗಿ ನೋಡಿ ಸೂರ್ಯ ಬರ್ತಾ ಇದೆ ಇವಾಗ. ಇವಾಗ ಸ್ವಲ್ಪ ಆ ಮಂಜಿರೋದೆಲ್ಲ ಇಬ್ಬನಿ ಹೋಗ್ತಾ ಇದೆ. ಬಿಸಿಲು ಬರ್ತಾ ಇದ್ದಂಗೆ ಅದೆಲ್ಲ ಫುಲ್ಲು ಹೋಗ್ತಾ ಇರುತ್ತೆ. ಬನ್ನಿ, ನಿಮ್ಗಳಿಗೆಲ್ಲ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಮಾತ್ರ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅನ್ನೋದನ್ನು ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳು ನೋಟಿಫಿಕೇಷನ್ ಸಿಗೋದು. ತುಂಬ ಜನ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಏನು ಮಾಡ್ತಾಯಿದ್ಯಾ? ಹ್ಞೂ, ವಾಟರಾ? ಬಾಟಲ್. ನಿನ್ನೇನು ಬಾಟ್ಲು ತೊಳಿತಾ ಇದ್ದೆ, ಯಾವಾಗ ಕೊಡಲಿಲ್ಲ, ನೀರಿತ್ತು ಫುಲ್ಲು ಅಂತ ಹೇಳಿ ಇನ್ನೂ ಕುಡ್ದಿರಲಿಲ್ಲ ಅಂತ ಹೇಳಿ ಅವ್ನು ಬಾಟ್ಲು ತೊಳೆದಿರಲಿಲ್ಲ. ಇವಾಗ ಅವನ ಬಾಟ್ಲು ಅವನೇ ತೊಳ್ಕೊತಾವನೆ. ನೀಟಾಗಿ ತೊಳಿ, ನೀಟಾಗಿ. ಓಕೆ, ಇವಾಗ ಇನ್ನು ಟಿಫನ್ಗೆ ಇನ್ನೂ ಏನೂ ರೆಡಿ ಮಾಡಿಲ್ಲ, ಎಲ್ಲ ಹಂಗಂಗೆ ಇತ್ತು. ಸೊ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಎಲ್ಲರೂ ಇವಾಗಿದ್ವಿ. ಸೊ ಬನ್ನಿ, ಇವತ್ತಿನ ಒಂದು ಡೈಲಿ ವ್ಲಾಗ್, ಸಾರಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋದ. ಇವತ್ತು crismas day. ಜಗತ್ತಿನಾದ್ಯಂತ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಹಾಗೂ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನ ವ್ಯೂವರ್ಸ್ಗಳಿಗೆ ಹ್ಯಾಪಿ ಮೇರಿ ಕ್ರಿಸ್ಮಸ್.
ಮುದ್ದು ವಿಶ್ ಮಾಡು, ಹ್ಯಾಪಿ ಮೇರಿ ಕ್ರಿಸ್ಮಸ್ ಹೇಳು. ಓಕೆ, ಅವನು ಆವಾಗಲೇ ಹಾಯ್ ಮಾಡ್ದೆ ಅಷ್ಟೇ. ಈಗ ಅವ್ನು ಬ್ರಷ್ ಮಾಡ್ತಾನೆ, ಅವ್ನು ಬ್ರಷ್ ಮಾಡ್ಕೊಂಡು ಬರ್ತಾ ಇದ್ದಾಗೇ ನಾನು ಹಾಲು ಬಿಸಿ ಮಾಡಿ ಉಪ್ಪಿಟ್ಟು ಮಾಡು ಅಂತ ಹೇಳ್ದ. ಮುದ್ದನೇ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ದು. ಸೊ ಇವತ್ತು ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಜೊತೆಗೆ ಇನ್ನು ಎರಡು ಡಿಶಸ್ ಕೂಡ ಮಾಡ್ತೀನಿ ಇವತ್ತು. ಅದೇನು ಅಂತ ಆಮೇಲೆ ಹೇಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಹಾಗೆ ಇವಾಗ ನಾವು ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಪಟ ಪಟ ಅಂತ ಹಾಲು ಬಿಸಿ ಮಾಡಿಕೊಟ್ಟು ಇನ್ನು ನೆಕ್ಸ್ಟ್ ಕೆಲಸ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಮನುಷ್ಯ ಮುದ್ದು ಇಬ್ಬರು ಜೊತೆಲಿದ್ರೆ ಫುಲ್ಲು ಕಿತ್ತಾಡೋದೇ ಇದ್ದರೆ ಜಾಸ್ತಿ. ಅವನಿಗಿಂತ ಇವನೇನು ಕಮ್ಮಿ ಇಲ್ಲ, ಇವನಿಗಿಂತ ಅವನೇನು ಕಮ್ಮಿ ಇಲ್ಲ ಆ ಥರ. ಇವತ್ತು ಕಸದವ್ರು ಕೂಡ ಬಂದಿಲ್ಲ. ಕಸ ಅಂತೂ ಜಾಸ್ತಿನೇ ಆಗುತ್ತೆ, ಡಸ್ಟ್ಬಿನ್ನಲ್ಲಿ ತುಂಬ ಐತೆ ಅದು. ಆ ಮನೆ ಒಳಗಡೆ ಹತ್ರ ಎಲ್ಲ ತುಂಬಿದರೆ ಇಲಿ ಬರೋದು, ಇಲಿ ಬರ್ತದೆ, ಅದೊಂದು ಪ್ರಾಬ್ಲಮ್ಮು. ಈ ಕಡೆ ಹಾಲು ಇಟ್ಟಿದ್ದೀನಿ, ಈ ಕಡೆ ಉಪ್ಪಿಟ್ಟು ಮಾಡೋಕ್ಕೆ ಅಂತ ಮಾಡ್ತೀನಿ. ಏಕೆಂದರೆ ಒಂದೇ ಕೆಲಸ ಮಾಡಿ ಕೂತ್ಕೊಂಡ್ರೆ ಆಗಲ್ಲ. ಇದು ಊರಿಂದ ತೊಗೊಬಂದಿದ್ದು ರವೆ, ಇದು ಬನ್ಸಿ ರವೆ. ಇದರಲ್ಲೇ ಉಪ್ಪಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ. ಏನು ಮಾಡ್ತಾವನೆ? ರೂಮಲ್ಲಿ ಕಾಮಿಡಿ ನಡೀತಿತ್ತು ಮನೇಲಿ, ಕಾಮಿಡಿ ಪೀಸ್ಗಳು. ನನ್ನಷ್ಟು ಕಾಮಿಡಿ ಯಾರೂ ಮಾಡಲ್ಲ. ಈ ರವೆನ ಅದು ಸ್ಮೆಲ್ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಅವರವರೇ ಆದಂಥ ಸ್ಟೈಲಲ್ಲಿ ಉಪ್ಪಿಟ್ಟು ಮಾಡ್ತಾರೆ. ನಾನೇ ಒಂಥರ ಮಾಡ್ತೀನಿ, ಸಖತ್ತಾಗಿರುತ್ತೆ. ನಾನು ಮಾಡೋದು ನನಗೆ ಇಷ್ಟ, ಬೇರೆಯವ್ರು ಮಾಡೋದು ಇಷ್ಟ ಆಗುತ್ತೆ ಇಲ್ಲ ಅಂತಲ್ಲ. ಬಟ್ ಅಂದರೆ ಅವ್ರವ್ರ ಅಭ್ಯಾಸದಂಗೆ ಅದೇನೇ ಅದೆಷ್ಟೇ ಆದರೂ ನನಗೂ ಗೊತ್ತಾಗುತ್ತೆ ನಾನು ಯಾವ ಥರ ಟೇಸ್ಟ್ ಮಾಡ್ತೀನಿ ಅಂತ. ಸೊ ಹಂಗಾಗಿ ಸಿಂಪಲ್ ಅಷ್ಟೇ. ಏನಪ್ಪ ಇವು ಉಪ್ಪಿಟ್ಟು ಮಾಡೋದು ತೋರಿಸ್ತಾಳೆ ಅಂತ ನಾನು ತೋರಿಸಿಲ್ಲ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡಿದ್ರೆ ಸಖತ್ತಾಗಿರುತ್ತೆ.
ನಾನು ಹೇಳಿದ್ನಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಅವರದೇ ಆದಂಥ ಸ್ಟೈಲಲ್ಲಿ ಉಪ್ಪಿಟ್ಟು ಮಾಡ್ತಾರೆ ಅಂತ. ಸೊ ನಾನು ಹೆಂಗೆ ಮಾಡಿದೆ ಅಂತ ಅಂದರೆ, ಫಸ್ಟು ರವೆನ ನೀಟಾಗಿ ಬ್ರೌನ್ ಕಲರ್ ಬರೋ ಥರ ಹುರ್ಕೊತೀನಿ. ಆಮೇಲೆ ಎತ್ತಿಟ್ಕೊಂಡು ಕಡಾಯಿಗೆ ಆಯಿಲ್ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಎಲೆ, ಹಸಿರು ಮೆಣಸಿನ್ಕಾಯಿ ಜೊತೆಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಎರಡೂ ಕೂಡ ಈಕ್ವಲಾಗಿ ಹಾಕ್ತೀನಿ. ಅದಾದಮೇಲೆ ಒಗ್ಗರಣೆಗೆ ಈರುಳ್ಳಿ ಹಾಕಿ ಒಂದು ಟೊಮೊಟೊ ಹಾಕ್ತೆ. ಅದಷ್ಟು ಹಾಕಿ ಸಾಲ್ಟು ಲೈಟಾಗಿ ಹಳದಿ ಹಾಕ್ತೆ. ಅದಾದಮೇಲೆ ಜಾಸ್ತಿ ಏನು ಅದನ್ನು ಫ್ರೈ ಮಾಡೋಕ್ಕೋಗಲ್ಲ, ಡೈರೆಕ್ಟಾಗಿ ನೀರು ಹಾಕ್ಬಿಡ್ತೀನಿ. ಆ ನೀರು ಹಾಕಿ ಕುದಿಯೋ ಟೈಮಲ್ಲಿ ಹುರ್ಕೊಂಡಿರೋ ರವೆ ಹಾಕ್ತೀನಿ. ಅದಾದಮೇಲೆ ಲಾಸ್ಟಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಕುದಿಯೋವಾಗ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕಾದ್ಮೇಲೆ ರವೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಫುಲ್ಲು ನೀರೆಲ್ಲ ಸೀದೋಗೋ ತನಕ ಈ ಥರ ಮುಚ್ಚಿಡ್ತೀನಿ. ಆವಾಗ ಈ ಥರ ಆಗುತ್ತೆ. ಇದಿಷ್ಟೇ ನೋಡಿ. ಟಿಫನ್ ಮಾಡು ಅಂತ ಅಂದರೆ ಕೆಳಗಡೆ ಹೋಗಿ ಬಾಲ್ ತೊಗೊಂಡು ಆಟಾಡ್ತಾವನೆ. ಬಾರೋ. ಅವನಿಗೆ ಮನೀಶ್ಗೆ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ ತಿನ್ನೋಕ್ಕೆ. ಅವನಿಗೆ ಮೊಸರು ಇರಲೇಬೇಕು. ಮೊಸರು ಇದ್ದರೆ ಉಪ್ಪಿಟ್ಟು ತಿಂತಾನೆ, ಇಲ್ಲ ಅಂದರೆ ಇಲ್ಲ. ನಾನು ಫೋರ್ಸ್ ಮಾಡಿ ತಿನ್ನಿಸ್ತೀನಿ. ಮಕ್ಳುಗಳಿಗೆ ಊಟದ ವಿಷಯದಲ್ಲಿ ಫೋರ್ಸ್ ಮಾಡಬಾರ್ದು, ಆದರೆ ತಿನ್ನೋವಂಥ ಊಟಗಳನ್ನ ತಿನ್ನಲೇಬೇಕು. ಚೆನ್ನಾಗಿರುತ್ತೆ. ಕಾಯಿ ತುರಿ, ಈರುಳ್ಳಿ ಎಲ್ಲನೂ ಹಾಕಿ ಮಾಡಿರ್ತೀನಿ. ಅವನಿಗೆ ತಿನ್ನೋವಾಗ ಅದೊಂದು ಅಭ್ಯಾಸ ಮಾಡ್ಕೊಬಂದ್ಬಿಟ್ಟಾನೆ. ಉಪ್ಪಿಟ್ಟಿಗೆ ಮೊಸರಿದ್ರೇ ತಿನ್ನೋದು, ಇಲ್ಲಾಂದರೆ ತಿನ್ನಲ್ಲ ಅವನು. ಮೊಸರು ಅಂದರೆ ಜಾಸ್ತಿ ಇಷ್ಟ. ಸೊ ಹಂಗಾಗಿ ಅವನು ಅದೇ ಥರ ಬಂದ್ಬಿಟ್ಟವನೆ. ಅದಕ್ಕೆ ಕೆಳಗಡೆ ಬಾಲ್ ತೊಗೊಂಡು ಆಟಾಡೋಕೆ ಹೋಗವನೆ. ಅವ್ನಿಗೆ ಗೊತ್ತಾಯಿತು ನಾನು ಉಪ್ಪಿಟ್ಟು ಮಾಡ್ತೀನಿ ಅಂತ ಗೊತ್ತಾದ ತಕ್ಷಣ ಬಾ ಬಂದೆ. ಇವಾಗ ಉಪವಾಸ ಇರ್ತೀಯ ಹಂಗಾದ್ರೆ? ಆ ಸೌತೆಕಾಯ? ಏ ಸೌತೆಕಾಯಿ ಇಲ್ಲ, ಖಾಲಿ ಆಯಿತು. ನಮ್ಮ ಮುದ್ದುಗೆ ಸೌತೆಕಾಯಿ ಅಂದರೆ ಜಾಸ್ತಿ ಇಷ್ಟ. ನಾನು ಹಾಕೊಂಡು ತಿನ್ನೋವಾಗಿಲ್ಲ, ಅವನು ತಿಂತಾನೆ. ಟಿಫನ್ಗೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಸೌತೆಕಾಯಿ ಅಂತ ಅವನು. ನೋಡೋಣ ತಿಂತಾನೆ ಇಲ್ಲ ಗೊತ್ತಿಲ್ಲ ಒಟ್ಟಿನಲ್ಲಿ. ಕಾಫಿ ಕೂಡ ರೆಡಿ ಆಗೈತೆ. ಬನ್ನಿ ಎಲ್ಲರೂ ಟಿಫನ್ ತಿನ್ನೋಣ. ನಾನಂತೂ ಟಿಫನ್ ಏನಾದರೂ ಮಾಡಿದಾಗ ನನಗೆ ತಟ್ಟೆ ಪ್ಲೇಟ್ ಅದೆಲ್ಲ ಇಷ್ಟ ಆಗಲ್ಲ. ನಾನು ಈ ಥರ ಬೌಲ್ಗೆ ಹಾಕೊಂಡೇ ತಿನ್ನೋದು ಜಾಸ್ತಿ. ಮುದ್ದುಗೆ ಧರ್ಮಗೆ ಹಾಕೊಟ್ಟಿದ್ದು ತಿಂತಾರಲ್ಲಿ. ಚೆನ್ನಾಗೈತೆ ತಿನ್ನೋದು, ತಿನ್ನೋಕ್ಕಷ್ಟ ಅವನಿಗೆ.
ಸ್ವಲ್ಪ ಹುರ್ಗಡ್ಲೆ ಚಟ್ನಿ ಮಾಡ್ತಾಯಿದ್ದೀನಿ. ಅವನು ತಿನ್ನಲ್ಲ ಹುರ್ಗಡ್ಲೆ ಚಟ್ನಿ. ಏನಾದ್ರು ಚಟ್ನಿ ಏನಾದರೂ ಇದ್ದರೆ ತಿಂತಾನೆ ಅನ್ನೋದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಏನಿಲ್ಲ, ಸ್ವಲ್ಪ ಹುರ್ಗಡ್ಲೆನೂ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿ ಚಟ್ನಿ ಮಾಡ್ತೀನಿ ಅಷ್ಟೇ. ಅದಕ್ಕೆ ಮಕ್ಕಳುಗಳಿಗೆ ಏನೂ ಅಭ್ಯಾಸ ಮಾಡಬಾರ್ದು, ನಾವೇ ತಪ್ಪು ಮಾಡಿರ್ತೀವಿ ಅಭ್ಯಾಸ ಮಾಡಿ. ಎಲ್ಲದಕ್ಕೂ ಅಡ್ಜಸ್ಟ್ ಆಗೋ ಥರ ಇರಬೇಕು. ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಹಿಂಗೇನೆ ಆಗೋದು. ನನಗೆ ಯಾವ್ದಾದ್ರು ಒಂದು ಕೆಲಸ ಲೆಸ್ ಆಗಲಿ ಅಂತ ಅಂದ್ಕೊಂಡಿರ್ತೀನಿ, ಆದರೆ ಅದು ಡಬಲ್ ಕೆಲಸನೇ ಆಗಿರ್ತದೆ ಹೊರತು ಕೆಲಸ ಮಾತ್ರ ಯಾವುದೋ ಒಂದು ಕೂಡ ಮೈನಸ್ ಆಗಿರೋದಿಲ್ಲ. 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಕರಿಬೇವಿನೆಲೆ, ಸ್ವಲ್ಪ ಲೈಟಾಗಿ ಈ ಥರ ಅಷ್ಟೇ, ಲೈಟಾಗಿ ಈ ಥರ ಬಿಸಿ ಮಾಡಿ ರುಬ್ಬೋದು. ಚಟ್ನಿ ಮಾಡಿದೆ, ಇವಾಗ ಹಾಕೊಟ್ಟೆ ಉಪ್ಪಿಟ್ಟು ಜೊತೆಗೆ ತಿನ್ನಲಿ ಅಂತ. ಚಟ್ನಿ ಮಾಡಿದ್ಮೇಲೆ ಉಪ್ಪಿಟ್ಟು ತಿಂತಾವೆ ನೋಡಿ ಇವಾಗ. ನಿಮ್ಮ ಮನೆಗಳಲ್ಲೂ ಮಕ್ಕಳು ಹಿಂಗೆ ಮಾಡ್ತಾರಾ ಹೇಳಿ? ಚೆನ್ನಾಯ್ತಾ? ಹಾಂ, ಇವನಿಗಿನ್ನ ಮುಂಚೆ ಅವನೇ ಕಮೆಂಟ್ ಕೊಡ್ತಾನೆ. ಹೆಂಗೈತೆ ಮುದ್ದು? ನಮ್ಮ ಮುದ್ದುಗೆ ಇದೊಂದು ಪಿಕ್ಚರ್ ತೋರಿಸ್ತೀನಿ ನೋಡಿ. ಇದನ್ನು ನೆನ್ನೆ ಅವ್ರ ಅಪ್ಪಾಜಿಗೆ ಬಿಟ್ಕೊಡು ಅಂತ ಹೇಳ್ತಿದ್ದಂತೆ, ಅವನೇ ಬಿಡಿಸಿರೋದು. ಅದೇ ಧರ್ಮ ಈ ಥರ ಬಿಟ್ಟೈತೆ. ಇದನ್ನು ತೋರಿಸ್ತೀನಿ, ಮುದ್ದು ರಿಯಾಕ್ಷನ್ ನೋಡಿ ಇವಾಗ. ಮುದ್ದು ಏನಿದು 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 ಏನಿದು? ಇದನ್ನ ಭೂತ ಭೂತ ಅಂತ ಎದ್ರಕತ್ತನೆ ತೋರಿಸಿದ್ರು ಇದನ್ನ. ನಮ್ಮ ಧರ್ಮ ನೋಡಿ, ಪಿಕ್ಚರ್ ಬಿಟ್ಕೊಡು ಅಂದರೆ ಯಾವ ಥರ ಬಿಟ್ಕೊಟ್ಟೈತೆ. ಅದು ಒಂಥರ ಸೈಡಲ್ಲಿ ಹೆಂಗೈತೆ ಅಂದರೆ ಇದು ಭೂತನ ಥರ ಇರೋದಕ್ಕೆ ಇದು ನೋಡಿ ಭಯ ಪಡ್ತಾನೆ. ಇನ್ನೊಂದು ಐತೆ ತೋರಿಸ್ತೀನಿ, ಇದು ಇನ್ನೂ ಭಯಂಕರ. ಇದು ಇಲ್ಲಿ ಏನಿದು? ಕಸ ಹೊಡೆದೀನಿ ಇವಾಗ, ಮನೆ ಒರೆಸ್ಬೇಕು. ಮನೆ ಆಮೇಲೆ ಒರೆಸ್ತೀನಿ. ಫಸ್ಟು ಇವಾಗ ಇದನ್ನು ತುಳ್ದಾಕ್ಬೇಕು. ಇವಾಗ ಎತ್ತಿ ತೊಳೆಯೋಕ್ಕಂತೂ ಆಗಲ್ಲ. ಫಸ್ಟು ಬ್ಯಾಗ್ಗಳೆಲ್ಲ ತೊಳೆದ್ಬಿಟ್ಟು ಆಮೇಲೆ ಇದನ್ನು ಕಾಲಲ್ಲಿ ತುಳಿದು ತೆಗೆದಾಕ್ಬೇಕಷ್ಟೇ ಇವಾಗ.
ಸ್ನಾನ ಎಲ್ರದ್ದು ಸ್ನಾನ ಆಯಿತು. ಧರ್ಮ ಒಂದು ಒಬ್ಬರು ಉಳ್ಕೊಂಡಿದ್ರು, ಧರ್ಮ ಕೂಡ ಸ್ನಾನಕ್ಕೆ ಅಂತ ಹೋದರು.
ಅಮ್ಮ ಒಬ್ಬಟ್ಟು ತಿಂದೆ.
ಹಾಂ, ಮಾಡ್ತೀನಿ ಮಾಡಿ. ನಾನು ಕೂಡ ಪೂಜೆ ಎಲ್ಲ ಮಾಡಾಯಿತು.
ನಾನು ಮಳೆ.
ನೀನು ಮಾಡ್ದಾ?
ಹ್ಮ್.
ಏ, ನೀನು ಮಾಡಿಲ್ಲ ಸ್ನಾನ. ಎಲ್ಲಿ ಮಾಡ್ದೆ ಸ್ನಾನ ನೀನು? ಸ್ನಾನ ಮಾಡಿದ ನೀನು?
ಮಳೆ.
ಏ, ಹಂಗೆ ಇದೆಯಾ? ಮನೀಶ್ ಕೂಡ ಸ್ನಾನ ಆಯಿತು.
ಮಾಡಿನಿ ಮಳೆ.
ನಾನು ಇದು ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಒಬ್ಬಟ್ಟಿಗೆ ಅಂತ ಎಲ್ಲ ಕಲಸಿಟ್ಟಿದ್ದೀನಿ. ಹಾಗೇನೆ ಶಂಕರ್ ಪೋಳಿ ಕೂಡ ಮಾಡೋಣ ಅಂತ. ಶಂಕರ್ ಪೋಳಿ ಮಾಡಿ ನಾನು 1 ಇಯರ್ ಮೇಲೆ ಆಯಿತು. ತುಂಬ ದಿನ ಅನ್ನೋದಕ್ಕಿಂತ 1 ಇಯರ್ ಮೇಲೆ ಆಯಿತು. ಆ್ಯಕ್ಚುಲಿ ಮಾಡೇ ಇಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ. ನೋಡಿ, ಒಬ್ಬಟ್ಟು ಮಾಡೋಕ್ಕೆ ಅಂತ ಎಲ್ಲ ಕಲಸಿ ಇಟ್ಟಿದ್ದೀನಿ. ಮಾಡಬೇಕಿವಾಗ. ಮಾಡೇ ಇರಲಿಲ್ಲ. ಎಲ್ಲ ಊರಿಂದ ಬಂದಾಗೆಲ್ಲ ಊರಲ್ಲಿದ್ದಾಗ ತಿಂದಿದ್ದೆ ಅಷ್ಟೇ. ಇಲ್ಲಿ ಬಂದಾಗಿಂದಲೂ ಒಂದು ಸಲನೂ ಮಾಡಿಲ್ಲ. ಸೊ ಧರ್ಮ ಕೂಡ ಮಾಡು ಅಂತ ಹೇಳ್ತಾಯಿದ್ರು. ಏಕೆಂದರೆ ಕಾರ್ತಿಕೆ ಸೋಮವಾರ ಆ ಟೈಮಲ್ಲೂ ಕೂಡ ಹಾಸ್ಪಿಟ್ಲಲ್ಲಿದ್ವಿ. ಹಾಸ್ಪಿಟ್ಲಿಂದ ಬಂದಮೇಲೂ ಕೂಡ ಅವರು ಟ್ಯಾಬ್ಲೆಟು, ಸಿರಪ್ಪು, ಸ್ವಲ್ಪ ಮೆಡಿಷನ್ಗಳು ತಿಂತಾಯಿರು ಅನ್ನೋದಕ್ಕೋಸ್ಕರ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಟು ಸ್ನಾನಕ್ಕೆ ಹೋಗಿದ್ದೆ ನಾನು. ಇವಾಗ ಮಧ್ಯಾಹ್ನದ ಅಡುಗೆ ಕೂಡ ಮಾಡಬೇಕು. ಕೇಳ್ಬೇಕು ಧರ್ಮನ ಏನು ಅಡುಗೆ ಮಾಡಿ ಅಂತ. ಇಲ್ಲ ಒಬ್ಬಟ್ಟು ಹಾಲು ಅದನ್ನೇ ತಿಂತಾರೋ, ಇಲ್ಲ ರೈಸ್ ತಿಂತೀನಿ ಅಂದರೆ ಓಕೆ ರೈಸ್ ಮಾಡ್ತೀನಿ ಅಂತೇಳಿ. ಇಲ್ಲೊಂದು ಮರ ಐತೆ, ಸೀಬೆ ಹಣ್ಣಿನ ಮರ. ಧರ್ಮ ನೆನ್ನೆ ಹೋಗಿ ಅಲ್ಲಿ ಕುಯ್ಕೊಂಬಂದ್ರು. ಎಷ್ಟು ಚೆನ್ನಾಗೈತೆ ಅಂದರೆ ಸ್ವೀಟಾಗೈತೆ. 1 kgಗಿನ್ನ ಜಾಸ್ತಿನೇ ಐತೆ ಏನೋ. ಹೊರಗಡೆ ತೊಗೊಂಡ್ರೆ ಎಷ್ಟು ಇದಿರ್ತದಲ್ವ. ಅಲ್ಲಿ ಇಲ್ಲೇ ನಮ್ಮ ಬಿಲ್ಡಿಂಗ್ ಆಪೋಸಿಟೆ ತುಂಬ ಜನ ಕಿತ್ಕೋತಾರೆ. ಅಲ್ಲಿ ಏನೂ ಅನ್ನಲ್ಲ, ಯಾರೂ ಏನೂ ಅನ್ನಲ್ಲ. ಸೊ ಅದಕ್ಕೆ ಚೆನ್ನಾಗೈತೆ. ನಿನ್ನೆ ನಾನು ಒಂದು ತಿಂದೆ ಅಷ್ಟೇ, ಸಖತ್ ಸ್ವೀಟ್ ಐತೆ ಮಾತ್ರ ಸೀಬೆಹಣ್ಣು. ಊರಲ್ಲಿದ್ದಾಗ ತಿಂದಿದ್ದು, ಇಲ್ಲಿ ಬಂದಾಗ ದುಡ್ಡು ಕೊಟ್ಕೊಂಡು ತಿನ್ನೋದಕ್ಕೂ ಫ್ರೀ ತಿನ್ನೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ನೋಡಿ. ಆದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ತಿನ್ನೋ ಕಡೆ ದುಡ್ಡು ಕೊಟ್ಟೆ ತಿನ್ನಬೇಕು, ಫ್ರೀ ಸಿಗೋ ಕಡೆ ಫ್ರೀ ತಿನ್ನಲೇಬೇಕು. ಇವಾಗ ಒಬ್ಬಟ್ಟು ಮಾಡಬೇಕು. ಫಸ್ಟು ಏನು ಮಾಡೋಣ ಅಂತಲೇ ಗೊತ್ತಿಲ್ಲ. ಒಬ್ಬಟ್ಟು ಮಾಡಲೋ ಇಲ್ಲ ಏನಾದ್ರು ಅಡುಗೆ ಮಾಡಲೋ, ಅಯ್ಯೋ ಕೇಳಬೇಕು. ಬೆಳಗ್ಗೆನೂ ಮಾಡಿ, ಮಧ್ಯಾಹ್ನನೂ ಮಾಡಿ, ನೈಟು ಮಾಡಿ. ಈ ಹೌಸ್ ವೈಫ್ಗಳಿಗೆ ಹೆಂಗೆ ಅಂದರೆ ಫ್ರೀನೇ ಇರಲ್ಲ. ಇಡೀ ಈ ದಿನವಿಡೀ ಕೆಲಸ ಇದ್ದೇ ಇರ್ತದೆ, ಕೆಲಸ ಮಾಡಲೇಬೇಕು. ಅದೊಂದು ಬೇಜಾರು ನನಗೆ. ನನಗೆ ಯಾವಾಗಲೂ ಕೆಲಸ ಮಾಡ್ಕೊಂಡೇ ಇರಬೇಕು ಅಂದರೆ ನನಗೆ ಆಗಲ್ಲಪ್ಪ. ನನಗೆ ಒಂಥರ ಅಳು ಬರ್ತದೆ, ಯಾವಾಗಲೂ ಕೆಲಸ ಮಾಡ್ಕೊಂಡೇ ಇರಬೇಕಲ್ಲ ಅಂತ. ನೋಡ್ತೀನಿ, ಅವ್ರು ಬರಲಿ ಫಸ್ಟು. ಅವ್ರು ಬಂದ್ಬಿಟ್ಟು ಬಂದಾದಮೇಲೆ ಕೇಳಿ ಮಾಡ್ತೀನಿ ನಾನು. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಟೊಮೊಟೊ ಗೊಜ್ಜು, ರೈಸ್ ಮಾಡಿದ್ದೀನಿ. ಇವಾಗ ಒಬ್ಬಟ್ಟು ಮಾಡೋಕ್ಕೆ ಅಂತ ಈ ಕಡೆ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಮಾಡಿಬಿಡ್ತೀನಿ. ಇವಾಗ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹೂರಣ ಕೂಡ ಸಾಫ್ಟಾಗೈತೆ, ಇದು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮನೀಶ್ಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರು ಅಂತ ಹೇಳಿ ಧರ್ಮ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡ್ತಾರೆ. 1:30 ಆಯಿತು. 2 ಗಂಟೆ ಅಷ್ಟರೊಳಗೆ ನಾನು ಒಬ್ಬಟ್ಟು ಎಲ್ಲ ಮಾಡಿ ಮುಗಿಸ್ತೀನಿ. ಅಷ್ಟರೊಳಗೆ ಊಟ ಕೊಡೋಕ್ಕೆ ಸರಿಯಾಗುತ್ತೆ. ನಾನು ಕೂತ್ಕೊಂಡು ಏನು ಮಾಡ್ತಾನೆ, ಪ್ರಾಜೆಕ್ಟ್ ವರ್ಕ್ ಮಾಡ್ತಾರೆ, ಏನೇನೋ ಮಾಡ್ತಾನೆ. ಓಕೆ, ಇಲ್ಲಿನೇ ತವೈನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ಮಾಡಿಬಿಡ್ತೀನಿ. ನೀವು ಒಬ್ಬಟ್ಟು ಮಾಡೋದಿಲ್ಲ, ಏನು ತೋರಿಸಲ್ಲ. ಅಲ್ಲಿ ತುಂಬ ಸಲ ತೋರಿಸಿದ್ದೀನಿ, ಸೊ ಹಂಗಾಗಿ ಇವಾಗ ಏನೂ ತೋರ್ಸೋಕ್ಕೆ ಹೋಗಲ್ಲ. ಶಂಕರ್ ಪೋಳಿ ಮಾಡೋಣ ತೋರಿಸ್ತೀನಿ. ಸ್ಲೋ ಮಾಡಿಟ್ಟಿದ್ದು ತವೆ ಆಲ್ರೆಡಿ, ತವೆ ಕೂಡ ಬಿಸಿ ಆಗೈತೆ. ಒಂದು ಮುಟ್ಟು ಬಂದರೆ ಇಲ್ಲಿ ಬಂದರೆ ಸುಮ್ಮನೆ ಕಿರಿಕಿರಿ ಮಾಡ್ತಾನೆ. ತುಂಬ ಟಿವಿಗಳಲ್ಲಿ ಯೂಟ್ಯೂಬ್ಗಳಲ್ಲೆಲ್ಲ ತುಂಬ ಜನ ವ್ಲಾಗ್ಗಳು ನೋಡ್ತೀನಲ್ಲ, ಆಗ ಈ ಹೋಳಿಗೆ ಪೇಪರ್ ಅಂತಲೇ ಬರುತ್ತೆ, ಅದ್ರಲ್ಲಿ ಮಾಡಿದ್ರೆ ತುಂಬ ತೆಳುವಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ನೋಡಿಲ್ಲ, ಎಲ್ಲೂ ಕೇಳಿಲ್ಲ, ನಾನು ನೋಡಿಲ್ಲ ಅನ್ನೋದಕ್ಕಿಂತ ಕೇಳಿಲ್ಲ. ಸೊ ಹಂಗಾಗಿ ನನಗೆ ಗೊತ್ತಿಲ್ಲ. ನಾನು ಕೈಲೇ ಮಾಮೂಲಿ ಈ ಆಯಿಲ್ ಪೇಪರ್ ಇರುತ್ತಲ್ಲ, ಎಣ್ಣೆ ಕವರು, ಅದ್ರ ಮೇಲೆ ನಾನು ತಟ್ಬಿಟ್ಟು ಈ ಥರ ನೋಡಿ, ಎಣ್ಣೆ ಕವರು ಈ ಥರ ತಟ್ಬಿಟ್ಟು ಈ ಥರ ಹಾಕಿ ಬೇಯಿಸ್ತೀನಿ ಅಷ್ಟೇ. ಇಲ್ಲಿ ನೋಡಿ, ಈ ಥರ ಬೇಯಿಸ್ತೀನಿ. ಬೇಯಿಸಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಕೊಡ್ತೀನಿ ಇರು, ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಆದರೆ ವೀಡಿಯೋ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಮಾಡೋಕ್ಕೂ ಬಿಡಲ್ಲ. ಕೊಡ್ತೀನಿ ಇರು, ಆಯಿತು. ಹಾಲು ಬಿಸಿ ಮಾಡಬಾರ್ದಾ? ಹ್ಞೂ, ಹಾಲು ಬೇಡವಾ? ಮತ್ತೆ ಹಾಲು ಬಿಸಿ ಮಾಡಿ ಇರು, ಪಪ್ಪ ಬಂದು ಹಾಲು ಬಿಸಿ ಮಾಡಿಕೊಡ್ತೀನಿ ಫಸ್ಟು. ಮುದ್ದು ಹಾಂ, ಸಾಕು ಸಾಕು. ನಾನು ಆವಾಗಲೇ ನೋಡಿದೆ ನಾನು. ಹ್ಞೂ, ನೋಡಿ, ಒಬ್ಬಟ್ಟು ಮಾಡಿದೆ. ಟೈಮ್ ಆಯ್ತಲ್ಲ ಆಲ್ರೆಡಿ, ಎಲ್ಲರಿಗೂ ಹೊಟ್ಟೆ ಹಸಿತೈತೆ ಅಂತ ಹೇಳಿ ಕೊಡ್ತಾಯಿದ್ದೀನಿ ಇವಾಗ. ಹಾಲಲ್ಲಿ ಬೇಕೇ ಬೇಕು ಅಂತ ಕೇಳಿದ್ರು. ಸಾಕಾ? ನಾನು ಏನೂ ಜಾಸ್ತಿ ಮಾಡಿರಲಿಲ್ಲ, ಎರಡೆರಡೇ ಆಗೋ ಥರ ಮಾಡಿದೆ. ಸುಮ್ಮನೆ ಏನಕ್ಕೆ ಯಾರೂ ಸ್ವೀಟ್ ತಿನ್ನಲ್ಲ ಜಾಸ್ತಿ ಅಂದ್ಬಿಟ್ಟು. ನೋಡಿ, ಅವ್ನು ತಿಂದ್ಬಿಟ್ಟು ಓಡಾಡ್ತಾನ ಅವನು. ಏನು? ಓಕೆ, ರೆಡಿ ಆಯಿತು. ನಾನು ಬೇರೆ ಏನೂ ಮಾಡಿಲ್ಲ, ಒಬ್ಬಟ್ಟು ಮಾಡಿ, ರೈಸ್ ಮಾಡಿ, ಟೊಮೊಟೊ ಗೊಜ್ಜು ಮಾಡಿದ್ದೆ. ಹೇಳಿದ್ನಲ್ಲ, ನಮ್ಮ ಮನೇಲಿ ಎಲ್ರಿಗೂ ಟೊಮೊಟೊ ಗೊಜ್ಜು ಅಂದರೆ ಜಾಸ್ತಿ ಇಷ್ಟ. ಸೊ ಹಂಗಾಗಿ ಪಲ್ಯ ಏನೂ ಮಾಡಿರಲಿಲ್ಲ, ಒಬ್ಬಟ್ಟು ಮಾಡಿದೆ. ತುಂಬ ದಿನ ಆಗಿತ್ತು ಊರಲ್ಲಿ ತಿಂದಿದ್ದಷ್ಟೇ, ಇಲ್ಲಿ ಬಂದು ಮಾಡ್ಕೊಂಡು ತಿಂದಿರಲಿಲ್ಲ ಅಂತೇಳಿ. ಎಲ್ಲರದ್ದು ಆಯಿತು, ಹಾಲು ಹಾಕ್ಕೊಂಡು ಒಬ್ಬಟ್ಟು ತಿಂದಾಯಿತು. ನಾನು ಹಾಲು ಹಾಕ್ಕೊಂಡು ತಿನ್ನಲ್ಲ, ಹಂಗಾಗಿ ರೈಸು ಸಾಂಬಾರು ಹಾಕ್ಕೊಂಡು ಸೈಡ್ಗೆ ಒಬ್ಬಟ್ಟು ಹಾಕ್ಕೊಂಡ್ಬಂದಿದ್ದೀನಿ ಅಷ್ಟೇ. ಟೈಮ್ 2 ಗಂಟೆ ಆಯಿತು, ನಾನು 2:05 ಆಯಿತು. ನಾನು ಯಾವಾಗಲೂ ಅಷ್ಟೇ, ನಾನು ಒಳಗಡೆ ಸ್ವಲ್ಪ ಅದೆಲ್ಲ ಎತ್ತಿಟ್ಟು ಫಸ್ಟೇ ಮಾಡಿದಾಗಲೇ ಇವ್ರಿಗೆ ಎಲ್ಲರಿಗೂ ಹಾಕೊಟ್ಬಿಡ್ತೀನಿ, ಆಮೇಲೆ ನಾನು ತಿಂತೀನಿ.
ಕಾರ್ ಬ್ರೇಕ್ ನಿಂತ್ಕೊಳ್ಳಲ್ಲ, ಲೂಸ್ ಮಾಡಿದ್ದೀನಿ ಸರ್. ಸ್ವಲ್ಪ ದೂರ ಹೋಗ್ತಿದ್ದಂಗೆನೆ ಬ್ರೇಕ್ ಫೇಲ್ ಆಗುತ್ತೆ ಸರ್.
ಸ್ವೀಟು ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ. ನನಗೆ ಚಿರೋಟಿ ಥರ ಫುಲ್ಲು ತೆಳುವಾಗಿ ಮಾಡ್ತಾರಲ್ಲ, ನಂಗೆ ಆ ಥರ ಇಷ್ಟ ಆಗಲ್ಲ. ನಂಗೆ ಒಳಗಡೆ ಅದು ಸಿಗಬೇಕು, ಅದೇನಂತರ ಒಳಗಡೆ ಇಟ್ಟು ಸ್ಟಫಿಂಗು.
ಅಮ್ಮ ಸ್ವಲ್ಪ ಅಷ್ಟು ತುಂಬ ಅಮ್ಮ.
ನನಗೆ ಸ್ಟಫಿಂಗ್ ಆ ಥರ ಇರಬೇಕು. ನನಗೆ ತುಂಬ ಥಿಕ್ನೆಸ್ ಆಗಿದ್ದರೆ ನನಗೆ ಒಂದು ತಿಂದರೆ ಸಾಕು. ತುಂಬ ಆಯಿತಾ? ಆ ಥರ ಇದ್ದರೆ ಇಷ್ಟ. ಸೊ ಹಂಗಾಗಿ ನಾನು ಅದೇ ಥರನೇ ನಾನು ಮಾಡೋದು ಯಾವತ್ತೂ ಅಷ್ಟೇ. ಸಕ್ಕತ್ತಾಗಿ ಬಂದೈತೆ ಮತ್ತು ಟೇಸ್ಟ್ ಮಾತ್ರ. ನಾನು ಟೇಸ್ಟ್ ನೋಡ್ಕೊಂಡು ಏನೂ ಮಾಡಿರಲಿಲ್ಲ, ಸುಮ್ಮನೆ ಹಂಗೆ ಮಾಡಿದೆ. ಬಟ್ ಬೆಲ್ಲ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ. ನಾನು ಕಡಲೆ ಬೇಳೆಗಿನ್ನ ಜಾಸ್ತಿ ಕಾಯಿ ಹಾಕಿದ್ದೀನಿ, ಯಾಕೆಂದರೆ ಕಾಯಿ ಒಬ್ಬಟ್ಟು ಥರ ಬಂದರೆ ಟೇಸ್ಟ್ ಚೆನ್ನಾಗಿರ್ತದೆ ಅನ್ನೋದಕ್ಕೋಸ್ಕರ ಬೇಳೆನ ಸ್ವಲ್ಪ ಹಾಕಿದ್ದೆ, ಕಾಯಿನ ಜಾಸ್ತಿ ಹಾಕಿ ಮಾಡಿದ್ದೆ. ಇವಾಗ ಊಟ ಮಾಡಿ ಆಮೇಲೆ ಸಿಗ್ತೀವಿ. ಎಲ್ಲರೂ ಊಟ ಮಾಡಿ ಫಸ್ಟು. ಊಟ ಮಾಡುವಾಗ ಮಾತಾಡ್ಕೊಂಡು ಊಟ ಮಾಡಬಾರ್ದು, ಅದು ಮೈಗತ್ತಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಊಟ ಆಯಿತು. ಜಸ್ಟ್ ಊಟ ಆದಮೇಲೆ ನಾನು ಸ್ವಲ್ಪ ಕಿಚನಲ್ಲೆಲ್ಲ ಎತ್ತು ತೆಗೆದು ಎಲ್ಲ ಎತ್ತಿಟ್ಟೆ. ತೆಗೆದಿಟ್ಟು ಹೊರ್ಗಡೆ ಧರ್ಮ ಮತ್ತು ಮುದ್ದು ಮುದ್ದು ಸೈಕಲ್ ಹೊಡಿತೀನಿ ಅಂತ ಏನೋ ಹೇಳ್ದ, ಸೈಕಲ್ ಹೊಡಿತೀನಿ ಅಂತ ಹೇಳ್ದ. ಹಂಗಾಗಿ ಧರ್ಮು ಹಾಗೆ ಸೈಕಲ್ ಹೊಡಿಸ್ತಾ ಇತ್ತು. ಮನೀಶು ಮೇಲ್ಗಡೆ ಇದ್ರಲ್ಲ, ಅಲ್ಲಿ ಕ್ಯಾರಮ್ ಬೋರ್ಡ್ ಏನೋ ಆಡೋಕ್ಕೆ ಅಂತ ಹೋಗಿದ್ದಾರೆ. ಊಟ ಆಗಿ ಎಲ್ಲರೂ ಹೋದರು, ನಾನೊಬ್ಬಳು ಮಾತ್ರ ಮನೇಲೇ ಇದ್ದೀನಿ. ತೋರಿಸ್ತೀನಿ ಏನು ಮಾಡ್ತಾರೆ ಅಂತ. ಮುದ್ದು ಮತ್ತು ಅವ್ರ ಪಪ್ಪ.